ಆದ್ದರಿಂದ ಎಲ್ಲ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಹೇಗೆ ನಾವು ಭಾಳ ಎಫಿಷಿಯೆಂಟಾಗಿ ಕನ್ನಡವನ್ನು ಪ್ರತಿಪಾದಿಸಬೇಕು ಅನ್ನೋದು ನಮ್ಮ ನಿಲುವಾಗಬೇಕು. ಅದು ಬನವಾಸಿಯ ನಿಲುವಾಗಬೇಕು, ಬೇರೆ ಎಲ್ಲರ ನಿಲುವುಗಳು ಆಗಬೇಕು. ಅದಕ್ಕೆ ಈಗ ಇಲ್ಲೇ ಲೆಕ್ಕ ಹಾಕಿ ನೀವು, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಒಬ್ಬರಿಬ್ಬರು ಶಿಕ್ಷಣ ಕ್ಷೇತ್ರದವ್ರು ಬಿಟ್ಟರೆ ಸಾಹಿತಿಗಳು ಮತ್ತು ಮೇಷ್ಟ್ರುಗಳು ಕನ್ನಡದ ಅಷ್ಟರಿಂದ ಆಗಲ್ಲ. ನಮ್ಮ ರಾಜ್ಯವನ್ನು ಕಟ್ಟಿರೋರು ಬರೀ ಕನ್ನಡಿಗರಲ್ಲ, ಕನ್ನಡ ಮೇಷ್ಟ್ರುಗಳಲ್ಲ, ಎಲ್ಲ ಕ್ಷೇತ್ರಗಳಲ್ಲಿರ್ತಕ್ಕಂಥ ಧೀಮಂತರು, ಧೀರರು ಇಂಥ ಸಭೆಯಲ್ಲಿ ಕನ್ನಡವನ್ನು ಚರ್ಚೆ ಮಾಡಬೇಕು. ಅದಕ್ಕೆ ಬನವಾಸಿಯಂಥ ಸಂಸ್ಥೆಗಳು ವಿಜ್ಞಾನಿಗಳನ್ನು, ಈ ಅಗ್ರಿಕಲ್ಚರಲ್ ಸೈಂಟಿಸ್ಟ್ಗಳನ್ನು, ಫ್ಯಾಕ್ಟ್ರಿಗಳನ್ನು ನಡೆಸ್ತಕ್ಕಂಥ ಗಣ್ಯರನ್ನು ಕನ್ನಡದ ಬಗೆಗೆ ಮನಸ್ಸು ತಿರುಗಿಸೋಕ್ಕೆ ಕರೆದು ಅವರುಗಳು ಈಗ ಅನೇಕರು ಬರೀತಾರೆ, ನಾರಾಯಣಮೂರ್ತಿ ಅಥವಾ ನೂಯಿ ಈ ಥರದವರೆಲ್ಲ ಏನು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಮಾಡಿದ್ದಾರೆ, ಅವರ ಮಾತುಗಳನ್ನು ಸರ್ಕಾರಗಳು ಕೇಳುತ್ತೆ ಅಂತ ಹೇಳ್ತಾರಲ್ಲ, ಯಾಕೆ ಕೇಳ್ತಾರೆ ಅವ್ರ ಮಾತನ್ನು? ಅವ್ರು ಹೇಳ್ದಂಗೆ ಕೇಳ್ತಾರೆ. ನಮ್ಮಂಥವ್ರು ಏನು ಮಾಡಬೇಕು ಅಂದರೆ, ಇಲ್ಲಿ ಬನ್ನಿ, ಇಲ್ಲಿ ನೀವು ಮುಖ್ಯಮಂತ್ರಿಗೆ ಅಥವಾ ಸರ್ಕಾರಕ್ಕೆ ಹೇಳ್ಬೇಕಾದ ವಿಚಾರ ನಿಮ್ಮದ್ರ ಜೊತೆಗೆ ಇದನ್ನು ಕೂಡ ಹೇಳಬೇಕು. ಆ ರೀತಿಯಾದ ಒತ್ತಡವನ್ನು ನಾವು ಭಾಷೆಯ ವಿಚಾರದಲ್ಲಿ ಈಗಾಗಲೇ ಹೇಳಿದರು, ಅದು ಒಂದು ರಾಜಕೀಯದ ಅಂಶ ಆಗಿದೆ ಅಂತ. ಅದು ಇವತ್ತಿನ ಅಂಶ ಅಲ್ಲ, ಅದು ಕಾಲದಿಂದ ನಡ್ಕೊಂಡ್ಬಂದಿರ್ತಕ್ಕಂಥ ಅಂಶ. ಈಗ ತಿರುಮಲ ರಾಮಚಂದ್ರ ಅಂತ ಒಬ್ಬರು ತೆಲುಗಿನ ಬಹಳ ದೊಡ್ಡ ಸಾಹಿತಿ ಇದ್ದರು. ಅವರು ತಮ್ಮ ಆತ್ಮಕಥೆಯಲ್ಲಿ ಒಂದು ಆತ್ಮಕಥೆ ಬರೆದಾರೆ ಅವರು, ಹಂಪಿ ನುಂಡಿ ಹರಪ್ಪ ದಾಕ ಅಂತ, ಹಂಪಿಯಿಂದ ಹರಪ್ಪವರೆಗೆ ಅಂತ. ಅವರು ಹಂಪಿಯಲ್ಲಿ 100 ವರ್ಷದ ಹಿಂದೆ ಇದ್ದವರು. ಅವರು ತಮ್ಮ ಅನುಭವದಲ್ಲಿ 100 ವರ್ಷದ ಹಿಂದಿನ ಚಿತ್ರಣವನ್ನು ಕೊಡ್ತಾರೆ. ಏನು ಅಂದರೆ, ಹಂಪಿ ಮತ್ತು ಸುತ್ತಮುತ್ತ ಪ್ರದೇಶದಲ್ಲಿ ಈ ಪಂಚಾಯಿತಿ ಎಲೆಕ್ಷನ್ಗಳಾದಾಗ ಕನ್ನಡದವನು ಅಧ್ಯಕ್ಷನಾಗಿ ಗೆದ್ದರೆ ಅಲ್ಲಿರುವ ಶಾಲೆಗಳಲ್ಲೆಲ್ಲ ಕನ್ನಡ ಮೀಡಿಯಂ. ಅಕಸ್ಮಾತ್ ತೆಲುಗಿನವನು ಗೆದ್ದುಬಿಟ್ರೆ ಕನ್ನಡ ಮೀಡಿಯಂ ಸ್ಟಾಪ್ ಮಾಡಿ ತೆಲುಗು ಮೀಡಿಯಂ ಇಮ್ಮಿಡಿಯೇಟ್ ಆಗಿ. ಯಾವ ಏನು ಗೊಂದಲವೂ ಇಲ್ಲದೆ ಮೀಡಿಯಂಗಳನ್ನು ಆ ರೀತಿ ಬದಲಾಯಿಸ್ತಾ ಇದ್ದಂಥ ರಾಜಕಾರಣ ಬಹಳ ಹಳೆ ಕಾಲದಿಂದ ಇದೆ.
ನೀತಿ
ಈಗಲೂ ಆ ರಾಜಕಾರಣ ನಡೀತಾ ಇದೆ. ಆದ್ದರಿಂದ ಮಾಧ್ಯಮ ಮತ್ತೊಂದು ಇವೆಲ್ಲ ಏನಿದಾವೆ ಶಿಕ್ಷಣಕ್ಕಷ್ಟೇ ಅಲ್ಲ, ಕರ್ನಾಟಕದ ಬೆಳವಣಿಗೆಗೆ ಬೇಕಾಗಿರ್ತಕ್ಕಂಥ ಸರ್ವಾಂಗೀಣ ಅಭಿವೃದ್ಧಿಗೆ ಬೇರೆ ಎಲ್ಲ ಕ್ಷೇತ್ರಗಳಲ್ಲಿ ಕನ್ನಡವನ್ನು ಎಷ್ಟರ ಮಟ್ಟಿಗೆ ಎಫಿಷಿಯೆಂಟಾಗಿ ಮಾಡಬೇಕು. ಇಲ್ಲೇನೆ ಕೊನೆ ಪಕ್ಷ 50% ಬೇರೆ ಕ್ಷೇತ್ರದವ್ರು ಬಂದಿದ್ದಿದ್ದರೆ ಅದಕ್ಕೊಂದು ಅರ್ಥವಂತಿಕೆ ಇರ್ತಾ ಇತ್ತು. ನಾವೆಲ್ಲ ಏನು ಎಲ್ಲೋ ಒಂದು ಪುಸ್ತಕ ಬರೀತೀವಿ ಅಂತ ನಾವು ಕನ್ನಡ ಉದ್ಧಾರ ಮಾಡೋಕ್ಕಾಗತ್ತ? ಅದೆಲ್ಲ ಆಗಲ್ಲ ಅದು. ಆಮೇಲೆ ಆ ರೆಜಿಮೆಂಟೇಷನ್ನು ಇವೆಲ್ಲ ಇದಾವಲ್ಲ, ಆ ರೆಜಿಮೆಂಟೇಷನ್ಗಳು ಕೆಲಸ ಮಾಡಲ್ಲ. ಈಗ ಪುಸ್ತಕ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ಸಾಹೇಬ್ರು ಇಲ್ಲಿದ್ದಾರೆ, ಇನ್ನೊಬ್ರು ಸಾಹೇಬ್ರು ಇಲ್ಲಿದ್ದಾರೆ. ಅವರು ಕನ್ನಡದ ಬೆಳವಣಿಗೆಗೆ ಮಾಡ್ತಾ ಇರ್ತಕ್ಕಂಥ ರೆಜಿಮೆಂಟೇಷನ್ ಇಡೀ ರಾಜ್ಯದ ಒಳಗಡೆಗೆ ಅವ್ರಿಗೆ ಗೊತ್ತು ಯಾವ ರೀತಿಯಾದ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಇಂಪ್ಲಿಮೆಂಟೇಷನ್ನು, ಅವರ ಇನ್ಸ್ಪೆಕ್ಷನ್ಗಳು, ಅವುಗಳು ಅದು ಎಲ್ಲೋ they are only touching the tip of the iceberg ಅಷ್ಟೇ. ಆ ಟಿಪ್ ಆಫ್ the iceberg ಬಿಟ್ಟು ಇನ್ನು ಒಳಕ್ಕೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ನಮ್ಮ ಈ ಬನವಾಸಿ ಬಳಗ ಒಂದು ಕಾರ್ಯಕ್ರಮ ಹಾಕೋಬೇಕು ಅನ್ನೋದಾದರೆ ನಾನು ಸಜೆಸ್ಟ್ ಮಾಡೋದು ಏನು ಅಂದರೆ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಂತ್ರಿಗಳು ನಡೆಸ್ತಾ ಇರ್ತಕ್ಕಂಥ ಶಾಲೆಗಳಲ್ಲಿ ಹೋಗಿ ಯಾವ ರೀತಿಯಾದ ಕನ್ನಡ ಇಂಪ್ಲಿಮೆಂಟ್ ಆಗಿದೆ ಅಂತ ಕೇಳಿ ಅವರ ಶಾಲೆ ಮುಂದೆ ಕೂತ್ಕೋಬೇಕು. ನೀನು ಮಂತ್ರಿಯಾಗಿರು, ಇಲ್ಲದೆ ಇದ್ರೆ ಶಿಕ್ಷಣ ತಜ್ಞನಾಗಿರು. ನೀನು ಶಾಲೆ ನಡೆಸು, ಇಲ್ಲದೆ ಇದ್ರೆ ಮಂತ್ರಿಯಾಗಿರು. You have to quit the administration. And ಆ ರೀತಿಯಾದ ಒಂದು ಬಹಳ ದೊಡ್ಡ ತಮಿಳ್ನವರು, ನಾವು ತಮಿಳ್ನವ್ರ ಬಗ್ಗೆ ಈಗ ಕಳೆದ 68 69ನೇ ಇಸ್ವಿಯಲ್ಲಿ ಅವರು ದ್ವಿಭಾಷಾ ನೀತಿಯನ್ನು ಅಳವಡಿಸ್ಕೊಂಡ್ರು.
ಚಳುವಳಿ.
30, 2, 50, 55 ವರ್ಷಗಳವರೆಗೆ ಸತತವಾಗಿ ನಿರ್ವಿಘ್ನವಾಗಿ ತಮಿಳನ್ನು ಅವರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಯಾರಿಗೂ ಕೇರ್ ಮಾಡ್ತಾ ಇಲ್ಲ.
ಅದು
ಅವರು ಒಂದು ಲೆವೆಲಲ್ಲಿ ಎಲ್ಲಿಗೆ ಹೋಗಿದ್ರು ಅಂದರೆ ನಮ್ಗೆ ಇಂಗ್ಲೀಷೇ ಬೇಡ ಅಂತ ಬಿಟ್ಟಾಕಿದ್ರು. ಒಂದು ಕಾಲಘಟ್ಟದಲ್ಲಿ ಇಂಗ್ಲೀಷ್ ಕೂಡ ಬೇಡ ಅಂತ ಬಿಟ್ಟಾಕಿದ್ರು. ಅದ ಒಂದು 20 ವರ್ಷ ಅದನ್ನು ಸಫರ್ ಮಾಡಿ ಕೊನೆಗೆ ಅವ್ರಿಗೇನಾಯಿತು ಅಂದರೆ, ಈ ಅಡ್ಮಿನಿಸ್ಟ್ರೇಟಿವ್ ಅಧಿಕಾರಿಗಳು IAS IPS ಮಾಡೋರು ತಮಿಳ್ನವ್ರು ಇಲ್ದಲೇ ಎಲ್ಲ ಇತರ ಭಾಷಿಕರು ಬಂದು ಅವ್ರ ರಾಜ್ಯದಲ್ಲಿ ಆಡಳಿತಕ್ಕೆ ಕೂತ್ಬಿಟ್ರು. ಅವಾಗ ಅವ್ರಿಗೆ ರಿಯಲೈಸ್ ಆಯಿತು, ನಮ್ಮ ಭಾಷೆ ಜೊತೆಗೆ ಒಂದು ಇಂಗ್ಲೀಷ್ ಇರಬೇಕು ಅಂತ. ಆಮೇಲೆ ಮತ್ತೆ ಇಂಗ್ಲೀಷನ್ನು ಇಂಟ್ರಡ್ಯೂಸ್ ಮಾಡಿ ಮತ್ತೆ ಅವರು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ. ಸೊ ಆದ್ದರಿಂದ ಇವೆಲ್ಲ ಪಾಠ. ಈಗ SCS ಹೇಳಿದ್ರಲ್ಲ, ನಮ್ಮ ನೆರೆ ರಾಜ್ಯದ ತಮಿಳು ನಮಗೆ ಮಾಡೆಲ್ ಆಗಲೇ ಇಲ್ಲ. ಅದು ಏನಿದ್ರೂ ನಮಗೆ ದ್ವೇಷಿಸೋಕ್ಕೆ ಬೇಕಾದ ಒಂದು ನೆರೆ ರಾಜ್ಯ ಆಗಿ ಕೂತಿದೆ. ಆದರೆ ಮಾಡೆಲ್ಗಳು ಬೇಕಾದಷ್ಟಿದ್ದಾವೆ. ಬರೀ ಶಿಕ್ಷಣ ಅಷ್ಟೇ ಅಲ್ಲ, ಅವರ ಅವರ ಇಂಡಸ್ಟ್ರಿಗಳಾಗಿರ್ಬೋದು, ಅವರ ಪೊಲಿಟಿಕಲ್. ಈ ಇನ್ನೊಂದು ಮಾತು ಬಂತು, ಪ್ರಾದೇಶಿಕ ಭಾಷೆಗಳು ಎಷ್ಟರ ಮಟ್ಟಿಗೆ ಬೇಕು ಅಂತ. ಪ್ರಾದೇಶಿಕ ಭಾಷೆಗಳು ನಮ್ಮ ಕರ್ನಾಟಕದಲ್ಲಿ ಫೇಲ್ ಆದಷ್ಟು ಶೀಘ್ರವಾಗಿ ಇನ್ನೆಲ್ಲೂ ಫೇಲ್ ಆಗಿಲ್ಲ. ಯಾರ್ಯಾರು ಹುಟ್ಟಾಕ್ತಾರೋ 2 ವರ್ಷ 3 ವರ್ಷಕ್ಕೆ ಸಾಯುತ್ತೆ. ಅದಕ್ಕೆ ಸುಮ್ಮನೆ ತಮಾಷೆ ಒಂದು ಮಾತು ಹೇಳ್ಬೋದು ಅಂದರೆ, ಈ ರಾಜಕಾರಣಿಗಳಿದಾರಲ್ಲ, ಮುಖ್ಯವಾಗಿ ಈ MP contest ಮಾಡ್ತಕ್ಕಂಥ ರಾಜಕಾರಣಿಗಳಿದಾರಲ್ಲ, ಅವ್ರು ಮಾತ್ರ ಎಲ್ಲರೂ ಒಂದು ಸಪ್ರೇಟ್ ಸ್ಕೂಲ್ ಮಾಡ್ಕೊಂಡು ಹಿಂದಿ ಕಲ್ತ್ಕೊಂಡು ಹೋಗಿ ಅಲ್ಲಿ ಹಿಂದಿಯಲ್ಲಿ ಮಾತಾಡಿ ಒಂದು ರಾಷ್ಟ್ರ ರಾಜಕಾರಣವನ್ನು ಮಾಡ್ಬೋದು. ಅದು ಬಿಟ್ಟರೆ ಈ ದೇಶದ ಹಣೆ ಬರ ಏನು ಅಂದರೆ, ಉತ್ತರದವರಲ್ಲದೆ ಇನ್ಯಾರು ನಮ್ಮನ್ನು ಆಳಕ್ಕಾಗಲ್ಲ. ಒಬ್ಬ ನರಸಿಂಹರಾವ್ ಇರ್ಬೋದು ಅಷ್ಟೇ ದಕ್ಷಿಣದಲ್ಲಿ, ಅಥವಾ ಒಬ್ಬ ದೇವೇಗೌಡರು ಇರ್ಬೋದು ಅಷ್ಟೇ. ನರಸಿಂಹರಾವರು 16 ಭಾಷೆ ಬರ್ತಾ ಇದ್ದಂಥ ಉರ್ದು ಹಿಂದಿಯನ್ನು ಸಮರ್ಥವಾಗಿ ಬಳಸ್ತಾ ಇದ್ದದ್ದಕ್ಕೆ ಕಾರಣವಾಗಿ ನ್ಯಾಷನಲ್ ಲೆವೆಲಲ್ಲಿ. ನಮ್ಮ ಗೌಡರಿಗೆ ಪಾಪ ಅದು ಬಂದರೆ ಭಾಳ ಬೇಗ ಕೆಳಗೆ ಬರುತ್ತೆ. ನೀವು ನೋಡಿ, ರಾಷ್ಟ್ರ ರಾಜಕಾರಣ ದೊಡ್ಡ ದೊಡ್ಡ ನಾಯಕರುಗಳೆಲ್ಲರಿಗೂ ಅಲ್ಲಿ ಸ್ವಲ್ಪ ಕನ್ಸಿಸ್ಟೆಂಟಾಗಿ ಇರ್ತಾರೆ ಅನ್ನೋರು ಯಾರಾದ್ರು ಇದ್ದರೆ, ಉದಾಹರಣೆಗೆ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು, ಅಥವಾ ಉದಾಹರಣೆಗೆ ನಮ್ಮ ರಾಮಕೃಷ್ಣ ಹೆಗ್ಡೆ ಅವರು, ಇವರೆಲ್ಲ ಇದ್ರಲ್ಲ, ಅವ್ರಿಗಿದ್ದ ಆ್ಯಡೆಡ್ ಕ್ವಾಲಿಟಿ ಏನು ಅಂದರೆ, ಕ್ವಾಲಿಫಿಕೇಷನ್ ಏನು ಅಂದರೆ, ಅವರು ಹಿಂದಿ ಮತ್ತು ಉರ್ದುವನ್ನು ಅತ್ಯಂತ ಸಮರ್ಥವಾಗಿ ಬಳಸ್ತಾರೆ. ಉರ್ದು ಹಿಂದಿ ಎರಡೂ ಸೇರಿ ಹಿಂದೂಸ್ತಾನಿ ಆಗಿಬಿಟ್ರೆ ಅಲ್ಲಿ ಅವ್ರು ಕೇಳ್ತಾರೆ ಜನ, ಅವಾಗ ಅವರು ನಾಯಕರು ಅನ್ನಿಸ್ಕೊಳ್ತಾರೆ. ಈ ದುರಂತಗಳೆಲ್ಲ ಈ ಭಾಷೆಗಳ ಜೊತೆಯಲ್ಲಿ ಇದ್ದಾವೆ. ನೋಡಿ, ಹಿಂದಿ ಹಿಂದಿ ಅಂತ ಎಷ್ಟರ ಮಟ್ಟಿಗೆ ಅವರು ನಮ್ಮ ಮೇಲೆ ಹಾಕ್ತಾ ಇದ್ದಾರೆ ಅಂದರೆ, ಅವ್ರಿಗೆ ಅದರ ಹಾಕೋ ಅಗತ್ಯನೇ ಇಲ್ಲ. ಆ್ಯಕ್ಚುಲಿ ಇಡೀ ದೇಶದಲ್ಲಿ ಹಿಂದಿ ಎಷ್ಟರ ಮಟ್ಟಿಗೆ ಹಬ್ಬಿದೆ ಅಂದರೆ, ಅದನ್ನು ಯಾರೂ ಒತ್ತಾಯ ಮಾಡ ಕಲಿಸುವಂಥ ಅಗತ್ಯ ಇಲ್ಲ. ಅದರಷ್ಟಕ್ಕದೇ ಕೂಡ ಹಿಂದಿ ಬಂದಿದೆ ಜನರಿಗೆ.
ಎಲ್ಲರಿಗೂ ಬಂದಿದೆ. ಹೆಣ್ಮಕ್ಳು, ಹಳ್ಳಿ ಹೆಣ್ಮಕ್ಳು ಹಿಂದಿ ಕಮ್ಯುನಿಕೇಶನ್ ಮಾಡ್ತಾರೆ. ಆಮೇಲೆ ಹಿಂದಿ ಯಾವ ಲೆವೆಲ್ಗಿದೆ ಅಂದರೆ, ಉತ್ತರ ಭಾರತದ ವಿಶ್ವವಿದ್ಯಾಲಯಗಳಲ್ಲಿ ಪರ್ಟಿಕ್ಯುಲರ್ಲಿ ನಾನು ಬನಾರಸ್ಸಿನ ವಿಚಾರ ಹೇಳ್ತಾ ಇದ್ದೀನಿ. ಬನಾರಸ್ ಹಿಂದೂ ಯೂನಿವರ್ಸಿಟಿಯ ಇಂಗ್ಲಿಷ್ ವಿಭಾಗದಲ್ಲಿ ಇಂಗ್ಲಿಷ್ MA ಮಾಡ್ತಕ್ಕಂಥ ಹುಡುಗರು ಇಂಗ್ಲಿಷ್ ಕ್ವಶನ್ ಪೇಪರಿಗೆ ಹಿಂದಿಯಲ್ಲಿ ಉತ್ತರ ಬರಿಬೋದು, ಅವರಿಗೆ ಪದವಿ ಸಿಗುತ್ತೆ. ಸಾಹಿತ್ಯ ಇಂಗ್ಲಿಷ್ ಲಿಟ್ರೇಚರನ್ನು ನಾವು ಬರಿಬೋದಪ್ಪ. ಇಂಗ್ಲಿಷ್ ಲಿಟ್ರೇಚರನ್ನ ಇಟ್ಬಿಟ್ಟು ಕನ್ನಡದಲ್ಲಿ ಉತ್ತರ ಬರೆಯಲ್ಲ, ಅವನು ಕನ್ನಡದ ಶೇಕ್ಸ್ಪಿಯರ್ ಬಗ್ಗೆ ಆಗ್ಬೋದು, ಆ ನಾಟಕಗಳ ಬಗ್ಗೆ ಅಲ್ಲಿ ಬರೆದು ಸರಿಯಾಗಿ ಬರೆದಿದ್ರೆ ಉತ್ತರ ಕೊಟ್ಟು ಅವನು ಇಂಗ್ಲಿಷ್ ಲಿಟ್ರೇಚರ್ನ ತಜ್ಞ ಅಂತ ಹೇಳ್ಬೇಕು.
ಜವರೇಗೌಡರದು ಇದನ್ನು ಪ್ರತಿಪಾದಿಸಿದ್ರು ಜವರೇಗೌಡರು,
ಆ ಲೆವೆಲ್ಲಿಗೆ ಆ ಭಾಷೆಗಳನ್ನ ಒತ್ತಡ ಮಾಡಿ ಮಾಡ್ತಾರೆ. ಅವರ ಕಾಂಪಿಟೇಷನ್ ಇನ್ನೂ ಹೇಳಕ್ಕೋದ್ರೆ 108 ಇದ್ದಾವೆ. ನಾವಲ್ಲಿ ಅನುಭವಿಸಿದ್ದೀವಿ. ನಾವು ಕೆಲಸ ಮಾಡುವಾಗ ಹಿಂದಿ ಜನರ ಕಥೆಗಳನ್ನ ಕೇಳಿ ನೋಡಿ ಆ ಲಾಬಿಗಳಲ್ಲಿ ನಾವು ಅವ್ರನ್ನ ಎದುರಿಸಿ ಎದುರಿಸಿ ಸಾಕಾಗಿದೆ. ಅವರು ಒಂದು ವಾಕ್ಯ ಇಂಗ್ಲೀಷಲ್ಲಿ ಶುರು ಮಾಡ್ತಾರೆ, ಎರಡನೇ ಒಂದೂವರೆ ವಾಕ್ಯದಿಂದ ಮುಂದಕ್ಕೆ ಹಿಂದಿಗೆ ಬಂದ್ಬಿಡ್ತಾರೆ. ಕೆಮ್ತಾರೆ ಸ್ವಲ್ಪ, ಆ ಕೆಮ್ಮಿದಾಗ ಒಂದು ಕನ್ವರ್ಷನ್ ಏನು ಅಂದರೆ ಅಷ್ಟೇ, ಅದು ಇಂಗ್ಲೀಷು, ಇನ್ನು ಮುಂದಕ್ಕೆ ಹಿಂದಿ.
ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಒಂದಿಬ್ಬರು ವಕೀಲರನ್ನ ವಾಪಸ್ ಕಳಿಸಿದ್ರು, ಸುದ್ದಿ ಆಗಿದೆ ಕನ್ನಡಿಗರು.
ಕನ್ನಡದವ್ರನ್ನ.
ಆಮೇಲೆ ತಮಿಳುನಾಡಿನಲ್ಲಿ ಹಿಂದಿ ತಮಿಳ್ ಬರಲ್ಲ ಅಂದ್ರೆ ಯಾವ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಲ್ಲ. ನಮ್ಮಲ್ಲಿ ಯಾಕೆ ಆಗತ್ತೆ?
ಸ್ವಾಮಿ, ನಮ್ಮ ನೀವು ಹೇಳಿದ್ದು ಕೇಳ್ತಾ ಇರೋದು ನಮ್ಮ ಯಾವುದು ರೆಜಿಮೆಂಟ್ಸ್ ಅಂತ ಏನೋ ಹೇಳಿದ್ರಲ್ಲ, ರೆಗ್ಯುಲೇಷನ್ ಇದ್ರದ್ದು ಯಶಸ್ವಿಯಾಗಿ ನಿರಂತರತೆಯನ್ನು ಕಾಪಾಡಿಕೊಂಡಿದ್ರೆ ಖಂಡಿತ ನಮ್ಮ ವ್ಯವಸ್ಥೆಯೊಳಗೆ ಅದನ್ನು ತರಬಹುದು.
ರೆಗ್ಯುಲೇಷನ್.
ಶ್ರೀವತ್ಸ ಕೃಷ್ಣ ಕನ್ನಡದ ಫೈಲ್ಗಳನ್ನು ಎಸ್ತದ್ದು ನೋಡಿ ಸರ್ಕಾರ ನಿನ್ನ ಅಗತ್ಯ, ನಮ್ಮ ಸೇವೆ, ನಮ್ಮ ರಾಜ್ಯಕ್ಕೆ ನಿನ್ನ ಸೇವೆ ಅಗತ್ಯವಿಲ್ಲ ಅಂತ ಕಳಿಸ್ತು. ಕಳಿಸಿದ ನಂತರದೊಳಗೆ ಇಡೀ IPS IAS ಎಚ್ಚೆತ್ಕೊಂಡ್ರು. ಎಲ್ಲರೂ ಕೂಡ ಕನ್ನಡದ ಅನುಷ್ಠಾನಕ್ಕೆ ಎಷ್ಟು ಮಟ್ಟಿಗೆ ಇದು ಮಾಡಿದ್ರು ಅಂದರೆ ಕಲಿದೇ ಇದ್ದರು ಕಲಿತರು. ಉದಾಹರಣೆಗಳಿದಾವೆ ಅದಕ್ಕೆ. ಅದು ನಿರಂತರತೆ ಇತ್ತು ಅಂತಂದರೆ ಆಡಳಿತಲ್ಲೂ ಬರುತ್ತೆ, ಅವ್ರ ಮಕ್ಕಳನ್ನೂ ಕೂಡ. ಯಾಕೆಂದ್ರೆ ಅವ್ರೇನು ಮಾಡ್ತಾರೆ ಅಂದರೆ ಪ್ರೈವೇಟ್ ಸ್ಕೂಲ್ಗಳಿಗೆ ಇಂಗ್ಲೀಷ್ಗೆ ಯಾಕೆ ಇಂಪ್ರೂವ್ ಇದನ್ನು ಕೊಡ್ತಾ ಇರ್ತಾರೆ ಅಂತಂತಂದರೆ ನಮ್ಮ ಮಕ್ಕಳಲ್ಲಿ ಓದಬೇಕು, ನಾವು IAS IPS ಇವರೆಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ ಬಂದಿರೋರು ಏನು ಮಾಡಬೇಕು, ಈ ಥರದ ಪ್ರಶ್ನೆ ಹೇಳ್ತಾರೆ. ಅದು ತಮಿಳ್ನಾಡಿನಲ್ಲಿ ಇಲ್ದಿದ್ದು ಕರ್ನಾಟಕಕ್ಕೆ ಯಾಕೆ, ಆಂಧ್ರಕ್ಕೆ ಯಾಕೆ, ಮಲಯಾಳಂಗೆ ಯಾಕೆ?
ಅಲ್ಲೇ ಈ ಪ್ರಶ್ನೆ ಎತ್ತಲ್ಲ ಅವ್ರು ಯಾರು. ಆ ವಾತಾವರಣ ಇಲ್ಲಿ ಬರಬೇಕು ಅಂತ ನಾವು ಹೇಳೋದು.
ಅದೇ ಸರ್, ಸರ್ ಹೇಳಿದ್ರಲ್ಲ ಸರ್, ಈಗ ಹಳ್ಳಿಯ ಹೆಣ್ಣುಮಗಳು ಕೂಡ ಹಿಂದಿ ಮಾತಾಡ್ತಾಳೆ ಅಂದ್ರೆ ಅದಕ್ಕೆ ಮೂಲನೇ ಇಲ್ಲಿರೋದು. ನಾವು ಪ್ರಾಥಮಿಕ ಶಿಕ್ಷಣದಿಂದ ಹಿಂದಿ ಕಲಿಸ್ತಾ ಇದ್ದೀವಿ.
ಚಿಕ್ಕ
ನಾವು ಯಾಕೆ ಯಾರೋ ಹಿಂದಿಯವ್ರ ಹತ್ರ ತುಂಡು ತುಂಡು ಹಿಂದಿ ಮಾತಾಡೋಕೆ ಟ್ರೈ ಮಾಡ್ತೀವಿ ಅಂದ್ರೆ ನಮ್ಗೆಲ್ಲೋ ಒಂದು ಚೂರು ಪಾರು ಬರುತ್ತೆ. ನಮ್ಗೆ ಬರದೇ ಇದ್ದಾಗ ನಾವು ಹಿಂದಿಲಿ ಮಾತಾಡಲ್ಲ, ಅವರಿಗೆ ನಮ್ಮ ಭಾಷೆ ಕಲಿಯುವ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ. ಮೂಲನೇ ಇಲ್ಲಿರೋದು ಸರ್. ದ್ವಿಭಾಷಾ ನೀತಿ ಬಂದರೆ ಅಟ್ಲೀಸ್ಟ್ ಇಷ್ಟು ದಿನ 50, 60, 70 ವರ್ಷ ಏನೊಂದು ಸ್ಟ್ರೀಕ್ ಬಂದಿದೆ ಅದನ್ನು ಕಟ್ ಮಾಡ್ಬೋದು ನಾವು. ಇಲ್ಲಿಂದ ಕಟ್ ಆದರೆ ಇದರ ಪರಿಣಾಮ ಒಂದು 30 ವರ್ಷನೋ 20 ವರ್ಷದ ನಂತರ ಗೋಚರಿಸ್ತದೆ. ಆವಾಗ ಇಲ್ಲಿಗೆ ಬರುವ ಉತ್ತರ ಭಾರತೀಯನಿಗೆ ಅವ ಬರೀ ಕನ್ನಡ ಕಲಿತ ಬದುಕೋದು ಕಷ್ಟ ಆಗುತ್ತೆ.
ನೆಕ್ಸ್ಟ್
ಇವತ್ತು ದ್ವಿಭಾಷಾ ನೀತಿಗೆ ನಾವು ಒತ್ತಡ
ಬ್ಯಾಂಗ್ಳೂರ್ನ ನೆಕ್ಸ್ಟ್ ಇದರಲ್ಲಿ ಇದನ್ನ ಒಂದು ಕೇಂದ್ರಾಡಳಿತ ಜಾಗವಾಗಿ ಮಾಡುವ ಎಲ್ಲ
ಖಂಡಿತ.
ಹುನ್ನಾರ.
ಇದು ನಡೀತಾ ಇದೆ.
ನಾರಾಯಣ ಮೂರ್ತಿ ಅವರು ಅದನ್ನ 10 ವರ್ಷದ ಹಿಂದೆನೆ ಹೇಳಿದ್ರಲ್ಲ, ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತ.
ಅವು ಕನ್ನಡಿಗ ಅಂತ ಅವ್ನು ಹೇಳ್ತೀರಾ ನೀವು?
ಅಲ್ಲ, ಅನಂತಮೂರ್ತಿ ಅವರು ಕೂಡ ಒಂದ್ಸಾರಿ ಹೇಳಿದ್ರು, ಇದು ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತ, ಮಲ್ಟಿಲಿಂಗ್ವಲ್ ಕ್ಯಾಪಿಟಲ್ ಅಂತ ಹೇಳಿದ್ರಲ್ಲ ಅದು.
ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ ನಾನು, ಏನು ಅಂದರೆ ಈಗ ನಮ್ಮ ಅವಾಗಲೇ ಇವರು ಹೇಳಿದ್ರು, ಎಲ್ಲರೂ ಹೇಳಿದ್ರು, ಒಂದು ನಮಗೆ ಬೇಕಾದಂಥ ಸರ್ಕಾರ ಈ ಸಂದರ್ಭದಲ್ಲಿ ಇರೋದ್ರಿಂದ ಮತ್ತು ಸಿದ್ದರಾಮಯ್ಯನವರು ತುಂಬ ಒಳ್ಳೆಯ ಕೆಲಸಗಳು ಕೆಲವು ಮಾಡಿದ್ದಾರೆ ಬೇಕಾದಷ್ಟು. ಅದರಲ್ಲಿ ಕೆಲವು ಸಾಂಕೇತಿಕವಾದ ಕೆಲಸಗಳನ್ನ ಮಾಡಿದ್ದಾರೆ. ಏನು ಅಂದರೆ, ಬಸವಣ್ಣನ ಫೋಟೋ ಎಲ್ಲರ ಇದರಲ್ಲೂ ಇಡೋದು, ಬಸವಣ್ಣನ ಒಬ್ಬ ಸಾಂಸ್ಕೃತಿಕ ನಾಯಕ ಅಂತ ಅಫಿಷಿಯಲ್ ಆಗಿ ಘೋಷಣೆ ಮಾಡಿರ್ತಕ್ಕಂಥದ್ದು.
ಘೋಷಣೆ ಮಾಡಿ
ಇವು ಅಲಂಕಾರಿಕವಾದ, ಸಾಂಕೇತಿಕವಾದ, ಇಮೋಷನಲ್ ಆದ, ಭಾವನಾತ್ಮಕವಾದ. ಬಸವಣ್ಣ ಸಾಂಸ್ಕೃತಿಕ ನಾಯಕ ಅಂದರೆ ಬಸವಣ್ಣ ದೇವರುಗಳನ್ನ ಕನ್ನಡದಲ್ಲಿ ಮಾತಾಡಿಸಿದ ಒಬ್ಬ ವ್ಯಕ್ತಿ. ಆದ್ರಿಂದ ನಮ್ಮ ಸಿದ್ದರಾಮಯ್ಯನವರು ಬಸವಣ್ಣನವರ ಚೈತನ್ಯಕ್ಕೆ ಗೌರವ ಕೊಡೋದಾದರೆ ಕನ್ನಡವನ್ನು ನೀವೇನು ಈಗ ಮಾಡ್ತಾ ಇದ್ದೀರಿ ಅದು, ಮತ್ತು ಅದಕ್ಕೆ ಚರ್ಚೆ ಬೇಕಾಗಿಲ್ಲ, ನಾವು ಕೂತ್ಕೊಂಡು ಚರ್ಚೆ ಮಾಡೋ ಅಗತ್ಯ ಇಲ್ಲ.
ಚರ್ಚೆ ಅಗತ್ಯ ಇಲ್ಲ.
ಅವ್ರಿಗೆ ಹೋಗಿ ಒಂದು ಒಳ್ಳೆ ಮನವಿ ಹಿಂಗೆ ನೀವು ಡಿಕ್ಲೇರ್ ಮಾಡಬೇಕು ಅಂತ ಹೇಳ್ಬಿಟ್ರೆ ಮುಗೀತು. ಅವರು ಹೇಳೋದಾದ್ರೆ ಬಸವಣ್ಣನ ನೆನೆಸ್ಕೊಂಡು ಹೇಳ್ಬಿಡ್ತಾರೆ. ಇಲ್ಲದೇ ಇದ್ದರೆ ಬಸವಣ್ಣನಿಗೆ ಅಷ್ಟು ಗೌರವ ಕೊಟ್ಟಂಗೆ ಆಗಲ್ಲ.
ಸರ್, ನಾನು ಸಭೆಯ ಅನುಮತಿ ಪಡೆದು ನಾನು ಇನ್ನೊಂದು ಮೀಟಿಂಗ್ ಇದೆ.
ಧನ್ಯವಾದ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.